ಪರಮಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ಪರಮಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ನಿಶೆಪೆಸರು ಸುರನ ಉಸುರ ತೊಲಗಿಸಿದ ಕುಸುಮ ಶರಣ ಪಿತ ಗೋವಿಂದ. ನಿಶೆಪೆಸರ ಸುರನ ಉಸುರ ತೊಲಗಿಸಿದ ಕುಸುಮ ಶರಣ ಪಿತ ಗೋವಿಂದ. ರಸಪೂರಿತ ಶ್ರುತಿ ಮಸುಳಿಸದಲೆ ತಂದು, ರಸಪೂರಿತ ಶ್ರುತಿ ಮಸುಳಿಸದಲೆ ತಂದು ಬಿಸಜ ಸಂಭವಗಿತ್ತೆ ಗೋವಿಂದ. ಪರಮಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ಗೋ ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಜತನ ತಪ್ಪದೆ ಅಮೃತ ಮಥನದಿ ಪರ್ವತವ ನುದ್ಧರಿಸಿದೆ ಗೋವಿಂದ. ಜತನ ತಪ್ಪದೆ ಅಮೃತ ಮಥನದಿ ಪರ್ವತವನುದ್ಧರಿಸಿದೆ ಗೋವಿಂದ. ಶತಕ್ರತುವಿನ ಸಿರಿ ಹತವಾಗಿ ಕಡಲ ಮಥಿಸಿ ನಿಲ್ಲಿಸಿ ಕೊಟ್ಟೆ ಗೋವಿಂದ. ಶತಕ್ರತುವಿನ ಸಿರಿ ಹತವಾಗಿ ಕಡಲ ಮಥಿಸಿ ನಿಲ್ಲಿಸಿ ಕೊಟ್ಟೆ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಭೂತಳವೆರಸಿರ ಸಾತಳ ಕಿಳಿದನ ಪಾತಾಳದಿ ಕಂಡೆ ಗೋವಿಂದ. ಭೂತಳವೆರಸಿರ ಸಾತಳ ಕಿಳಿದನ ಪಾತಾಳದಿ ಕಂಡೆ ಗೋವಿಂದ. ಆತನೊಡನೆ ಕಾದಿ ಖ್ಯಾತಲಿ ಮಡುಹಿ ಮಹಿತಳವನು ತಂದೆ ಗೋವಿಂದ. ಆತನೊಡನೆ ಕಾದಿ ಖ್ಯಾತಲಿ ಮಡುಹಿ ಮಹಿತಳವನು ತಂದೆ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ದುರುಳ ದೈತ್ಯನ ಸೀಳಿ ಕರುಳಮಾಲೆ ಮುಂಗುರುಳೊಳು ಧರಿಸಿದೆ ಗೋವಿಂದ. ದುರುಳ ದೈತ್ಯನ ಸಿಳಿ ಕರುಳಮಾಲೆ ಮುಂಗುರುಳು ಧರಿಸಿದೆ ಗೋವಿಂದ. ಗರಳ ಕಂಧರ ವಿಧಿ ಕರವೆತ್ತಿ ಪೊಗಳಲು, ಗರಳ ಕಂಧರವೆತ್ತಿ ವಿಧಿ ಕರ ಕರವೆತ್ತಿ ಪೊಗಳಲು ತರಳಗ ಭಯವಿತ್ತೆ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ.
ವಾಮನನಾಗಿ ನಿಸ್ಸೀಮ ಬಲಿಯ ಕೈಯ ಭೂಮಿ ಎಳೆದುಕೊಂಡೆ ಗೋವಿಂದ. ವಾಮನನಾಗಿ ನಿಸ್ಸೀಮ ಬಲಿಯ ಕೈಯ ಭೂಮಿ ಎಳೆದುಕೊಂಡೆ ಗೋವಿಂದ. ತಾಮರ ಸಾಂಗ್ರಿಯಿಂ ಹೇಮ ಗರ್ಭದಲ್ಲಿದ್ದ ವ್ಯೋಮ ಗಂಗೆಯ ಪೆತ್ತೆ ಗೋವಿಂದ. ತಾಮರ ಸಾಂಗ್ರಿಯಿಂ ಹೇಮ ಗರ್ಭದಲ್ಲಿದ್ದ ವ್ಯೋಮ ಗಂಗೆಯ ಪೆತ್ತೆ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ವರ ಪರಶುಧರನಾಗಿ ಭೂಪರನನು ಧಿಕ್ಕರಿಸಿ ಸಂಹರಿಸಿದೆ ಗೋವಿಂದ. ವರ ಪರಶುಧರನಾಗಿ ಭೂಪರನು ಧಿಕ್ಕರಿಸಿ ಸಂಹರಿಸಿದೆ ಗೋವಿಂದ. ತರಹರಿಸದೆ ವಸುಂಧರೆಯ ಭೂಸುರರಿಗೊಪ್ಪಿಸಿ ಕೊಟ್ಟೆ ಗೋವಿಂದ. ತರಹರಿಸದೆ ವಸುಂಧರೆಯ ಭೂಸುರರಿಗೊಪ್ಪಿಸಿ ಕೊಟ್ಟೆ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ತ್ರಿನಯನನೊಲಿಸಿದ ರಾವಣನ ರಣದೊಳೊರೆಸಿದೆ ಗೋವಿಂದ. ತ್ರಿನಯನನೊಲಿಸಿದ ರಾವಣನ ರಣದೊಳೊರೊರಿಸಿದೆ ಗೋವಿಂದ. ಕ್ಷಣವೆನಿಸದೆ ಮಣಿಪುರದಿ ವಿಭೀಷಣಗೆ ಶಾಶ್ವತವಿತ್ತೆ ಗೋವಿಂದ. ಕ್ಷಣವೆನಿಸದೆ ಮಣಿಪುರದಿ ವಿಭೀಷಣಗೆ ಶಾಶ್ವತವಿತ್ತೆ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ವಾರಣದಂತ ವಿದಾರಣ ಕಂಸ ಸಂಹಾರಣ ಭುಜಬಲ ಗೋವಿಂದ. ವಾರಣದಂತ ವಿದಾರಣ ಕಂಸ ಸಂಹಾರಣ ಭುಜಬಲ ಗೋವಿಂದ. ವಾರಣ ಪುರಪತಿ ದಾರಣ ಪ್ರಿಯ ಭೂಭಾರೋ ತಾರಣ ಗೋವಿಂದ. ವಾರಣ ಪುರಪತಿ ದಾರಣ ಪ್ರಿಯ ಭೂಭೋ ಭಾರೋತ್ತಾರಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಕಥೆಯ ನಿರ್ಮಿಸಿ ಪತಿವ್ರತೆಯರ ಬಲು ವ್ರತಗಳ ಕೆಡಿಸಿದೆ ಗೋವಿಂದ. ಕಥೆಯ ನಿರ್ಮಿಸಿ ಪತಿವ್ರತೆಯರ ಬಲು ವ್ರತಗಳ ಕೆಡಿಸಿದೆ ಗೋವಿಂದ. ಜತನದಿಂದ ತ್ರಿಪುರವನುರುಹಿ ದೇವತೆಗಳ ಸಲಹಿದೆ ಗೋವಿಂದ. ಜತನದಿಂದ ತ್ರಿಪುರವನುರಹಿ ದೇವತೆಗಳ ಸಲಹಿದೆ ಗೋವಿಂದ.
ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ವಾಜಿಯ ಮರುಕದಿ ತೇಜದಲೇರಿ ಕನೋಜುರಾವುತನಾದೆ ಗೋವಿಂದ. ವಾಜಿಯ ಮರುಕದಿ ತೇಜದಲೇರಿ ಕನೋಜುರಾವುತನಾದೆ ಗೋವಿಂದ. ವಾಜಿಯ ಬೆನ್ನೊಳು ರಾಜಿಪ ಗುಣದಂತೆ ಜಗದೊಳಗಿಪ್ಪೆ ಗೋವಿಂದ. ವಾಜಿಯ ಬೆನ್ನೊಳು ರಾಜಿಪ ಗುಣದಂತೆ ಜಗದೊಳಗಿಪ್ಪೆ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ಮೇದಿನಿಗೋಸುಗ ಕಾದಿ ಕಲಹದಿ ವಿರೋಧಿಗಳನ್ನು ಕೊಂದೆ ಗೋವಿಂದ. ಮೇದಿನಿಗೋಸುಗ ಕಾದಿ ಕಲಹದಿ ವಿರೋಧಿಗಳನ್ನು ಕೊಂದೆ ಗೋವಿಂದ. ಸಾಧುಗಳಿಗೆ ಸುಖ ವೈದಿಪಕ್ಕಾಗಿ ನೆಲೆ, ಸಾಧುಗಳಿಗೆ ಸುಖ ವೈದಿಪಕ್ಕಾಗಿ ನೆಲೆ ಆದಿ ಕೇಶವರಾಯ ಗೋವಿಂದ. ಸಾಧುಗಳಿಗೆ ಸುಖ ವೈದಿಪಕ್ಕಾಗಿ ನೆಲೆ ಆದಿ ಕೇಶವರಾಯ ಗೋವಿಂದ. ಪರಮಪುರುಷ ಹರಿ ಗೋವಿಂದ ಕರಿವರದ ನಾರಾಯಣ ಗೋವಿಂದ. ನಾರಾಯಣ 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 ಹರಿ ನಾರಾಯಣ ನಾರಾಯಣ ನಾರಾಯಣ. ನಾರಾಯಣ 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 ನಾರಾಯಣ.